ಕನ್ನಡದ ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಸದ್ಯ ನಿಜಕ್ಕೂ ಇದೊಂದು ಚಿತ್ರರಂಗಕ್ಕೆ ದೊಡ್ಡ ಆಘಾತ ಅಂತಲೇ ಕೂಡ ಹೇಳ್ಬೋದು. ಸೀರಿಯಲ್ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ತನ್ನ ದೇಹದ ಬೊಜ್ಜನ್ನು ಕರಗಿಸಲು ಹೋಗಿ ಅಡ್ಡದಾರಿಯಲ್ಲಿ ಸದ್ಯ ಇಂಥ ದುರಂತ ನಡೆದು ಹೋಗಿದೆ. ಇವರು ಬೇರೆ ಯಾರಲ್ಲ, ಚೇತನ ರಾಜ್ ಅವರು. ಚೇತನ ರಾಜ್ ಅವರು ನಮ್ಮನೆ ಯುವರಾಣಿ, ಗೀತಾ ಸೀರಿಯಲ್ ಮತ್ತು ಮಂಗಳಗೌರಿ ಮದುವೆ, ಹಾಗೆ ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದಂಥ ಕಾವ್ಯಾಂಜಲಿ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಲೀಡ್ ಪಾತ್ರಗಳನ್ನೇ ಮಾಡ್ತಿದ್ರು. ಇಂಥ ಚೇತನ ರಾಜ್ ಅವರು ಸಿನಿಮಾಗೆ ಕೂಡ ಹೋಗಬೇಕು, ನಾನು ಸಿನಿಮಾದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಮಾಡ್ಕೋಬೇಕು ಅಂತ ಹೇಳಿ ಮತ್ತಷ್ಟು ಬಾಡಿ ಸಣ್ಣ ಮಾಡಲು ಅಂತ ಹೋಗಿ ಸದ್ಯ ದೇಹದಲ್ಲಿದ್ದಂಥ ಬೊಜ್ಜನ್ನು ಕರಗಿಸಲು ಅಂತ ಹೋಗಿ ನೇರವಾಗಿ ಬೊಜ್ಜು ತೆಗೆಸೋದು ವೈದ್ಯರು ಕೂಡ ಇದು ತುಂಬ ಡೇಂಜರ್ ಅಂತ ಹೇಳಿದ್ರು ಸಹ ಕೇಳಿದರೆ ಒಂದು ಕೆ ಜಿಗೂ ಅಧಿಕ ಬೊಜ್ಜನ್ನು ನೇರವಾಗಿ ಆಪರೇಷನ್ ಮೂಲಕ ತೆಗೆಯಲು ಹೋಗಿದ್ದಾರೆ. ಆ ಸಮಯದಲ್ಲಿ ಶ್ವಾಸಕೋಶದ ಒಳಗೆ ತೀವ್ರವಾದ ನೀರು ತುಂಬಿಕೊಂಡು ಕೊನೆ ಸೆಳೆದಿದ್ದಾರೆ. ಸದ್ಯಕ್ಕೆ ಅವ್ರ ಕುಟುಂಬದವರು ಇದು ವೈದ್ಯರ ಎಡವಟ್ಟಿನಿಂದ ಆಗಿರುವಂಥದ್ದು, ಹಾಗೆ ವೈದ್ಯರೇ ಮಾಡಿದಂಥ ಅಚಾತುರ್ಯದಿಂದ ನನ್ನ ಮಗಳನ್ನು ನಾನು ಕಳೆದುಕೊಂಡಿದ್ದೇನೆ ಅಂತೇಳಿ ಈಗ ವೈದ್ಯರ ವಿರುದ್ಧ ಈಗ ಪ್ರಕರಣ ಕೂಡ ಈಗ ದಾಖಲಿಸಲಾಗಿದೆ. ಸದ್ಯ ಸ್ಯಾಂಡಲ್ವುಡ್ನ ಕಿರುತೆರೆ.